ಮಾತಾಡು.
ಸ್ಫಟಿಕ, ಇದು ಸರಸ್ವತಿ ಕಲರ್ ಅಂತಾರಲ್ಲ, ಆ ಸ್ಫಟಿಕ ತುಂಬಾ ಚೆನ್ನಾಗಿ ಬಿಡುತ್ತೆ ನೋಡಿ.
ಪಿಂಕು ನೋಡಿ,
ಒಂದ ಫೋರ್ ಫೈವ್ ಗಿಡ ಇದೆ, ಗಿಡಗಳಿದಾವೆ.
ಏನ್ ಸಕ್ಕತ್ತಾಗಿದೆ ಅಲ್ಲ, ಚೆನ್ನಾಗಿ ಬೆಳೆಸಿದಾಳೆ ನನ್ನ ತಂಗಿ. ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಸ್ಫಟಿಕ ಕಲರ್ ಚೆನ್ನಾಗಿದೆ ಅಂತ ನೋಡಿ. ಅಲ್ಲೊಂದು ಗಿಡ ಇದೆ ತೋರಿಸಿ, ಹಂಗೆ ಮೂವ್ ಮಾಡಿ. ಅಲ್ಲೊಂದು ಗಿಡ ತೋರಿಸಿ, ಅಲ್ಲೊಂದು ಗಿಡ ಇದೆ, ಇಲ್ಲೊಂದಿದೆ. ತಗೊಂಬನ್ರಿ ಸಾಕು,
ಕಟ್ ಮಾಡಬೇಡಿ, ಹಂಗೆ ಬನ್ನಿ. ನೋಡಿ ಗೈಸ್, ತಗೋ ತೋರ್ಸು, ನೀಟಾಗಿ ಬರ್ಲಿ ಸ್ವಾಮಿ.
ಫೇಸ್ ತೋರಿಸ್ರಿ. ಈ ಥರ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ, <laughs> ನಾವೇ ಬೆಳೆದಿರೋದು ಖುಷಿ ಅನ್ಸುತ್ತೆ.
ಇಲ್ಲಿ ಹಾಕತ್ತ ಬನ್ನಿ ಆಯ್ತು, ಬೇಡ ಬೇಡ ಪೋಲಿ, ಬೇರೆ ತೋರಿಸಿ ಒಂದ್ಸಲ.
ಸಾಕು.
ನೋಡಿ ಗೈಸ್, ಇದು ಇನ್ನೊಂದು, ಅದೊಂದು ಸ್ಫಟಿಕ ಗಿಡ, ಇದೊಂದು ಸ್ಫಟಿಕ ಗಿಡ. ನಿಜವಾಗ್ಲೂ ಹೂವ.
ಕಡಲೆಕಾಯಿ ಹಾಕೋದಿಕ್ಕೆ ಏನ್ ಗೊತ್ತಾ, ಬರೀ ಇಲಿಗಳ ಕಾಟ.
ಹಾಂ, ಹೌದಾ?
ಹ್ಮ್ ಅದಕ್ಕೆ ಹಾಕ್ಬೇಕು ಸ್ವಲ್ಪ ನೋಡ್ಕೊಂಡು.
ನೋಡಿ ಎಷ್ಟು ಹೂವು ಸಿಕ್ಕಿದೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ ಇದು. ಕಟ್ ಇದು ಇದು ಮೊಗ್ಗಲ್ವಾ?
ಬರ್ರಿ ಬರ್ರಿ ಬೇಗ.
ನೋಡಿ ಗಾಯ್ಸ್, ಹತ್ರಕ್ಕೆ ಬನ್ನಿ, ಹತ್ರಕ್ಕೆ ಬನ್ನಿ, ಇರೋ ನಿಮಿಷ.
ಹಂಗಲ್ಲ, ನೀವು ನಿಮ್ ಪಾಡಿಗೆ ಏ ಅಲ್ವೇ ಇಲ್ ಬಾರಲೇ, ಇನ್ನೊಂದ್ ಗಿಡ ಮುಗ್ಸು, ಅದಕ್ಕೆ ಹೋಗ್ರಿ ಅಂತೆ.
ಅಲ್ಲ ಇಲ್ಲೇ ಬಾ ಈಗ. ನೋಡಿ ನನ್ನ ತೋರ್ಸು, ಅವಳನ್ನ ತೋರ್ಸು.
ಹ್ಞೂ ಹ್ಞೂ
ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಏನು ಇದು? ಚೆಂಡ್, ಇದು
ಫ್ಲವರ್ಸು ದಾಸವಾಳ,
ದಾಸವಾಳ.
ದಾಸವಾಳ, ಹಿಬಿಸ್ಕಸ್,
ಇದು ರೆಡ್ ದಾಸವಾಳ ಗೊತ್ತಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊತ್ತಿಟ್ರು ದೇವ್ರಿಗಿಟ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟರು ಬಾಳಲ್ಲ ಬಾಡಲ್ಲ.
ಹಿಬಿಸ್ಕಸ್ ಅದು ಕಿಡ್ ಕೊಟ್ಕೊಡು ಮಗು. ನೋಡಿ ಎಷ್ಟು ಚೆನ್ನಾಗಿದೆ ಮಗು. ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಮಳೆ ಮಂಡೆ ಅಲ್ವಾ?
ಬಿಡಿಸ್ಕೊಂತ ಇದೀವಿ ನಾಳೆ ಪೂಜೆಗೆ ಇದೆಲ್ಲ. ಬುಟ್ಟಿ ದಾಸವಾಳ
ವೈಟು ದಾಸವಾಳ ಎಷ್ಟು ಚೆನ್ನಾಗಿದೆ ನೋಡಿ.
ಇದು ನಾಳೆ ಪೂಜೆಗೆ ಬರುತ್ತೆ.
ಹ್ಞೂ ಅರಳಿದೆ.
ಇದು ಹರಳಾಗಿದೆ, ಇದು ನಾಳೆ ಪೂಜೆಗೆ ಮಗ್ಗು
ಬಟ್ ಇದನ್ನೇನು ಗೊತ್ತಾ, ಲೇಡೀಸ್ಗೆ ತುಂಬ ಒಳ್ಳೇದಿದು. ನಿಜವಾಗ್ಲೂ ಇದರಲ್ಲಿ ಒಳ್ಳೆ ಔಷಧಿ ಗುಣ ಇದೆ ಅಂತ ಹೇಳ್ಬೋದು.
ಬೆನಿಫಿಟ್
ಇದು ಲೀವ್ಸ್ ಇದೆಯಲ್ಲ, ಇದನ್ನು ತಿಂದರೆ ಹೆಣ್ಮಕ್ಳಿಗೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಬಟ್ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಕಷ್ಟಪಟ್ಟು ತಿಂದ್ರೂ ಒಳ್ಳೇದಾಗುತ್ತೆ ಇದು.
ಅಲ್ಲ. ಇದು ಹೀಟ್ ಇರುತ್ತಲ್ಲ, ಬಾಡಿ ಹೀಟ್ ಇದ್ದಾಗ ಕೂಲ್ ಆಗುತ್ತೆ, ತುಂಬ ಒಳ್ಳೇದು ತಿನ್ನೋದಕ್ಕೆ.
ಹ್ಞೂ
ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ಇದ್ರಲ್ಲಂತೂ. ಎಷ್ಟೊಂದು ಹೋಗ್ಬಿಟ್ಟಿದೆ ಪೂರ್ಣಿಮಾ.
ಹ್ಮ್ ತುಂಬ ಚೆನ್ನಾಗಿ ಬಿಟ್ಟು ಹೂವು.
ಹ್ಞೂ ಚೆನ್ನಾಗಿ ಬಿಟ್ಟಿದ್ದಾವಲ್ವಾ?
ಆಗಲೇ ಸುಮಾರು ದಿವಸದಿಂದ, ಒಂದು ತ್ರೀ ಫೋರ್ ಮಂತಿಂದ ಬಿಡ್ತಾ ಇದೆ ಹೂವು.
ಹೌದು, ಹ್ಞೂ ಚೆನ್ನಾಗಿ ಬಿಟ್ಟಿದ್ದಾವೆ.
ಹ್ಮ್
ಇನ್ನೊಂದು ಕಲರ್ ತಂದು ಹಾಕ್ಬೇಕು ಯಾವುದಾದ್ರು ಬೇರೆ ಕಲರ್.
ಹೌದು, ಬ್ಲೂ ಕಲರ್ ಬರುತ್ತಲ್ಲ, ಬ್ಲೂ ಕಲರು ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಈ ಕಲರ್ ಸರಸ್ವತಿ ಕಲರು ಸೂಪರ್ ಆಗಿರುತ್ತೆ.
ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ, ಏನೂ ಆಗಲ್ಲ. ಇದು ಕೆಂಪು ತಾಳ್ಕೊಂಡು ಚೆಂಡಿನ ಗಿಡ. ಹ್ಞೂ ಇದೇನಂತಾರೆ ಅದಕ್ಕೆ?
ಕಾ ಇದು ಕಾಶಿ ಸೊಪ್ಪು.
ಅಲ್ಲ, ಕಾಶಿ ಸೊಪ್ಪಲ್ಲ, ಇನ್ನೊಂದೇನೋ ಹೇಳ್ತಾರೆ ಅದಕ್ಕೆ.
ಕಾಶಿ ಇಲ್ಲಿ ತೋರ್ಸು.
ಗಾಣಿಕೆ ಗಾಣಿಕೆ.
ಹಾ, ಗಾಣಿಕೆ ಸೊಪ್ಪು. ನೋಡಿ ಚಿಂತಾಮಣಿ ಹೂವು ಎಷ್ಟು ಚೆನ್ನಾಗಿ ಬೆಳೆದಿದ್ದಾಳೆ ಅಂತ. ಚೆನ್ನಾಗಿರ್ತವೆ ಹೂವುಗಳು. ಬಟ್ ಏನು ಗೊತ್ತಾ, ನಾವು ಬೆಳೆದು ಅವಾಗಲೇ ಹಾರ್ವೆಸ್ಟ್ ಮಾಡಿ ಇಡಬೇಕು ಅಂದರೆ ಎಷ್ಟು ಖುಷಿ ಆಗುತ್ತೆ.
ಹ್ಮ್ ಒಂದೆರಡೇ ಇಡ್ಲಿ, ಹ್ಮ್ ಒಂದ್ ಸ್ವಲ್ಪನೇ ಇಟ್ಟರು ಕೂಡ ಒಂಥರ ಖುಷಿ ಅನ್ಸುತ್ತೆ.
ಹ್ಞೂ ಅವಾಗ ಅವಾಗೆ ಬಂದು ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ ಎಷ್ಟು ಸೂಪರಾಗಿದೆ ರೋಸ್ ಅಂತ.
ಹ್ಞೂ
ಇದು ಬಟನ್ ರೋಸ್ ಅಂತ.
ಹ್ಮ್
ಒಂದು ವರ್ಷ ಆಯ್ತು ಹಾಕಲ್ವೇ ನಮ್ಮಿ?
ಹ್ಮ್
ಒಂದು ವರ್ಷ ಆಯಿತು ಹಾಕಿ, ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ ನೋಡಿ. ಇದು ಇನ್ನೂ ದೊಡ್ಡ ಗಿಡ ಆದರೆ ಇನ್ನೂ ಸೂಪರಾಗಿ ಬಿಡುತ್ತೆ ಗಿಡ, ತುಂಬ ಚೆನ್ನಾಗಿರುತ್ತೆ.
ಬರ್ತಾ ಇದೆ, ಇವಾಗ ಬರ್ತಾ ಇದೆ ಎಲ್ಲ. ಫಸ್ಟ್ ಸ್ವಲ್ಪ ಚಿಕ್ಕದಿತ್ತು, ತುಂಬಾ ಚಿಕ್ಕದು ಇಷ್ಟೇ ಇಷ್ಟು, ಇವಾಗ ಬರ್ತಿದೆ.
ಸಾಕು
ತಿಂತಾವ್ ಕಣೆ.
ಹ್ಞೂ
ನೋಡ್ರಿ, ಸಾಕಾ ಸಿದ್ದಿ? ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಲರ್ ಫ್ಲವರ್ಸು. ಸಾಕರಿ
ನಿತ್ಯ ಪುಷ್ಪ, ನಿತ್ಯ ಪುಷ್ಪ,
ಕಾಶಿ ಕಣಗ್ಲು ಹೂವು.
ನಿತ್ಯ ಪುಷ್ಪನೂ ಅಂತಾರೆ, ಕಾಶಿ ಕನಗ್ಲು ಗಿಡ ಅಂತಾನು ಅಂತಾರೆ.
ಕಾಶಿ ಕಣಗ್ಲ ಅಂತಾರೆ ನಮ್ಮ ಹಳ್ಳಿ ಕಡೆ, ಕಾಶಿ ಕಣಗ್ಲ ಅಂತಾರೆ.
ಹ್ಮ್ ಇದು ಈಶ್ವರಂಗೆ ತುಂಬಾನೇ ಒಳ್ಳೆ ಹೂವು.
ಅಲ್ಲಿ ಹುಳ ಬಿದ್ದ, ಹುಷಾರು ನೋಡ್ಕೊಂಡು ಕಿತ್ಕೋ.
ಹ್ಮ್ ಈಶ್ವರಂಗೆ ಚೆನ್ನಾಗಿದೆ ಹೂವು ಇದು. ಹ್ಞೂ
ಅದೇನಮ್ಮ
ನೋಡಿ ಎಂತದ್
ಕಣೆ.
ಈ ಥರ ಏನು ಬಿದ್ದವೆ?
ಮಾತಾಡುತ್ತೆ. ಎಲ್ಲೈತೆ?
ಈಗಾಳೆ ಪೂರ್ಣಿಮಾ.
ಇಲ್ಲಿ ನೋಡು, ಇಲ್ಲಿ ನೋಡು,
ಏನಲ್ಲ ಅದು.
ಹ್ಞೂ ಕಣೆ.
ಎಲ್ಲಿ
ಹುಳ ಹುಳ ಏನೋ ತಿಂತಾ ಇದೆ, ಏನೋ ಹುಳ ತಿಂತಾ ಇದೆ ಗಿಡನ.
ಏ ಇದು
ಇದಾ?
ಹ್ಞೂ,
ಹ್ಮ್ ತಿಂತಾಯ್ತು ನೋಡು.
ಏ ಇದು ತಗೋ, ಇದು ವೇಸ್ಟೇಜ್ ಗಿಡ ಎಸ್ತಿರೋದು ಪತ್ರೆ.
ಇಲ್ಲ ಅಲ್ಲ, ಮುಂದೆ ಇದಾಯ್ತು. ಹೌದಾ?
ಹಾ
ಅಯ್ಯೋ, ಹ್ಞೂ ಹಾಕ್ರಿ. ಸಾಕು ಬಿಡಮ್ಮ. ಈ ಒಂದು ನೋಡಿ
ಹ್ಮ್
ಅರ್ಲಿರೋ ಕೀಳ್ಬೇಡ, ವೇಸ್ಟ್ ಆಗ್ತವೆ.
ಗಾಯ್, ಅವಳೇ ಇಡ್ತಾಳೆ ಬಿಡಿ ಇವತ್ತು. ಹ್ಞೂ ಬಾ.
ನಾನು ಅದಕ್ಕೆ ಸಂಡೆ ಕೀಳಲ್ಲ, ಹಂಗೆ ಇರ್ತವೆ.
ಹ್ಞೂ ಬೇಕು, ಹೌದು.
ದಿನ ಬೇಕಲ್ಲ, ಸಂಡೆ ಏನು ಮಾಡಲ್ವಲ್ಲ. ನೋಡಿಗಳೇ ಇಂತ ಇಂಥವ್ ಕಣೆ ಹಿಂಗೆ
ತಗೋ
ಹಾಂ, ಬಿಸಾಕಿತ್ತು ಬಿಸಾಕು ಅದನ್ನು. ನೋಡಿ ಕೈ, ಇದು ಕಾ ಏನು ಹೇಳಿದ್ದು, ಕಣ್ ಕಾಕಡ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಕಾಕಡ
ಚಿಕ್ಕದಕ್ಕೆ ಸಸಿ ತಂದು ಹಾಕಿದ್ದು ಊರಿಂದ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ.
ಊರಿಂದ.
ಸುಮ್ಮನೆ ಬರುತ್ತಾ ಇಲ್ವೋ ಅಂತ ಕಿತ್ಕೊಬಂದಿದ್ವಿ ಅವತ್ತು, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹ್ಮ್ ಅದ್ರದೇ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ತುಂಬಾ ಆಗ್ಬಿಟ್ಟಿದೆ ಇವಾಗ. ಇಷ್ಟು ಇದು ಇದು ಒಂದೇ ಹಾಕಿದ್ದು, ಬಟ್ ಇದೆಲ್ಲ ಫುಲ್ ಆಗಿರೋದು ಇದ್ರದೇ.
ಹೌದಾ ಗಿಡಗಳ?
ಹಾ ಇಲ್ಲಿ ಇದೆಲ್ಲ ಬಂದಿದೆ, ಎಷ್ಟೊಂದು ಗಿಡ ಆಗಿದಾವೆ, ಎಲ್ಲ ಹೂವು ಬಿಡ್ತಾ ಇದಾವೆ ನೋಡ್ರಿ.
ಹ್ಞೂ ನಮ್ಮಿ, ಎಷ್ಟೊಂದು ಗಿಡ ಆಗವಲ್ವಾ ನಿಜ
ಇದು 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 ಹಾಕಿದ್ದಷ್ಟೇ, ಬಟ್ ಇದೆಲ್ಲ ಬಿಡ್ತಾ ಇದೆ. ಎಲ್ಲ ಎಕ್ಸ್ಟ್ರಾ ಆಗಿರೋದು. ಇಲ್ಲಿ ಇದೊಂದು ಎಕ್ಸ್ಟ್ರಾ ಆಗಿದೆ, ಇದೊಂದು ಎಕ್ಸ್ಟ್ರಾ, ಇದೊಂದು ಎಕ್ಸ್ಟ್ರಾ, ಇದೆಲ್ಲ ಎಕ್ಸ್ಟ್ರಾ ಆಗಿರೋದು.
ನೋಡು. ಅದು ಅಂದ್ರೆ ಏನ್ ಗೊತ್ತಾ, ಅದು ಎಕ್ಸ್ಟ್ರಾ ಆಗೋದು ಹೆಂಗೆ ಅಂದ್ರೆ, ಅದು ಕೆಳಗಡೆ ಬೇರೆ ಇರುತ್ತಲ್ಲ, ಅದು ಬತ್ತಾ ಬತ್ತಾ ಹಂಗೆ ಚಿಗುರುತ್ತಾ ಇರುತ್ತೆ.
ಬೇರು ಬೇರು ಹ್ಮ್ ಬೇರು, ಹೌದು ಬೇರಿಂದ.
ಹ್ಮ್
ಕಿತ್ಕೋಪೋಣ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ ಅಂತ. ಮೊನ್ನೆ ಪೂಜೆಗಂತೂ ನೈನ್ ಡೇಸು ನವರಾತ್ರಿಗೆ ಚೆನ್ನಾಗಿ ಸಿಕ್ತು ಹೂವು.
ಹ್ಮ್ ಚೆನ್ನಾಗಿ ಸಿಕ್ಕಿದೆ ಹೂವು ನಿಮ್ಗೆಲ್ಲ.
ದೇವಿ ಕಟ್ಟಿ ಕಟ್ಟಿ ಹಾಕ್ತೆ ನಾನು.
ಚೆನ್ನಾಗಿರುತ್ತೆ ಈ ಥರ ಮನೆ ಹತ್ರ ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿ.
ಹ್ಞೂ
ಎಷ್ಟು ಚೆನ್ನಾಗಿದಾವೆ ಅಂತ. ಅದು ಬೆಳೆಸೋದು ಅಂತಲ್ಲ, ಅಷ್ಟು ಕಷ್ಟ ಇರುತ್ತೆ.
ಹ್ಞೂ ಮೇಂಟೈನ್ ಮಾಡೋದು ಕಷ್ಟ.
ಅದೆಲ್ಲ ಕಳೆ ತೆಗಿಬೇಕು, ನೀರು ಹಾಕಬೇಕು, ಟೈಮಿಗೆ ಸರಿಯಾಗಿ ಗೊಬ್ಬರ ಹಾಕಬೇಕು.
ಹ್ಞೂ ನಾವೇನು ಮಾಡ್ತೀವಿ ಗೊತ್ತಾ, ಗೊಬ್ಬರ ಅಂದರೆ ಅದಕ್ಕೆ ಗೊಬ್ಬರ ಅಂತ ಏನು ಮಾಡ್ತೀವಿ ಅಂದರೆ ವರ್ಷ ವರ್ಷ ಇದು ಬರುತ್ತಲ್ಲ ಹೊಂಗೆ, ಅದು ಹೂವು, ಹೊಂಗೆ ಹೂವು ಬೀಳ್ತಾ ಇರುತ್ತೆ ಗಿಡದ ಹತ್ರ, ಅದನ್ನೆಲ್ಲ ತಗೊಂಬಂದು ಈ ಗಿಡಗಳಿಗೆಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ
ಆವಾಗ ಚೆನ್ನಾಗಿ ಬರುತ್ತೆ ಗಿಡಗಳು, ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರನೇ ಮಾಡೋದು ನಾವು ಯಾವಾಗಲೂ ಅಷ್ಟೇ, ವರ್ಷ ವರ್ಷ ಹೊಂಗೆ ಹೂವು ಹಾಕಿದ್ರೆ ತುಂಬ ಚೆನ್ನಾಗಿ ಹಾಂ ಲೇಟು ಅದು ಇದಾಗೋದು, ಕಾಂಪೋಸ್ಟ್ ಆಗೋದು.
ಹೊಂಗೆ ಹೂವು, ಹೊಂಗೆ ಎಲೆನೂ ಹಾಕ್ಬೋದು. ಹೊಂಗೆ ಎಲೆ ಸ್ವಲ್ಪ ಲೇಟು ಕ ಇದಾಗೋದು. ಹ್ಞೂ ಆಗೋದು. ಹೂವು ಬೇಗ ಕಾಂಪೋಸ್ಟ್ ಆಗುತ್ತೆ
ಹೊಂಗೆ ಹೂವು ಒಂದು ಎರಡು ಮೂರು ಚೀಲ ಆ ಟೈಮಲ್ಲಿ ಒಂದು ಎರಡು ಮೂರು ಚೀಲ ತೊಗೊಂಬಂದು ಎಲ್ಲ ಗಿಡಕ್ಕೂ ಹಾಕ್ತೀವಿ. ಆವಾಗ ಗಿಡಗಳು ಚೆನ್ನಾಗಿ ಬರುತ್ತೆ. ನನ್ನ ತಗೊಂಬರ್ಲ ಮೊಬೈಲು, ನಂದ್ರಲ್ಲಿ ತೆಗಿಸ್ಕೊಳ್ಳೋಣ.
ನೋಡಿ ಗಾಯ್ಸ್. ಹ್ಞೂ ಎಷ್ಟೊಂದಿದೆ ನೋಡಿ, ತುಂಬ ಚೆನ್ನಾಗಿದೆ.
ನೀನು ಇದಾಕು, ನಾನು ಸೊಪ್ಪಿಂದ ಹಾಕ್ತೀನಿ.
ಹ್ಞೂ
ಇನ್ನೊಂದು ಬೇಕಾದ್ರೆ ತೆಕ್ಕೋ ಸೊಪ್ಪಿನ.
ಹ್ಞೂ ಹ್ಞೂ ಹಾಯ್ ಗಾಯ್ಸ್, ನೋಡಿ ಇದು ನಮ್ಮ ಸಿಸ್ಟರು ಗಾರ್ಡನು.
ಬಾವು ಬಿಡಿಸೈತೆ.
ನೋಡಿ ಬನ್ನಿ ಸಿಸ್ಟರ್.
ಸೊ ಹಂಗೆ ಸುಮ್ಮನೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನೇನು ಹಾರ್ವೆಸ್ಟ್ ಮಾಡ್ತೀವಿ ಅಂತ ಎಲ್ಲ ತೋರಿಸ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗಾರ್ಡನು, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇವಳು ನಮ್ಗೆ ಅಡ್ಡ ಬಂದ್ಲು, ಏನು ಹೊಟ್ಟೆ ಉರಿ ಬಂದಿಲ್ಲಪ್ಪ ಅದು.
ಹಾಗಾಗಿ ನಿಮಗೂ ತೋರಿಸೋಣ ಅಂತ ಬಂದಿದ್ದೀನಿ ಇವತ್ತು. ಬನ್ನಿ ಏನೇನು ಹಾರ್ವೆಸ್ಟ್ ಮಾಡ್ತೀನಿ ನೋಡ್ಕೊಬರೋಣ.
ಹಾಂ, ಬರ್ತೈತೆ ಕರೆಕ್ಟಾಗಿ.
ಅವಳು ಬೇಡ ಬಿಡು, ಬರೀ ಹೂವು ಮಾತ್ರ ತೆಗಿ.
<laughs> ನೋಡ ಸುಮ್ಮನೆ ಒಂದು ಹದಿನೆರಡು ನಿಮಿಷ ಮಾಡೋದು ಸಾಕು. ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ.
ಹಂಗಾರೆ ಆ ಆ ರೋಸ್ ಇಟ್ಕೋ, ಅದು ಗುಲಾಬಿ, ಅದು ಗುಲಾಬಿ, ಅದನ್ನು ಇಟ್ಕೋ ಇನ್ನೊಂದು.
ಮ್ಯೂಟ್ ಮಾಡು, ಮ್ಯೂಟ್ ಮಾಡು.
ತಡಿ.
ಮಾರ್ಕೆಟ್ ಹೆಚ್ಚು ಕಡಿಮೆ ಒಂದು ಐವತ್ತು ಕೆ ಜಿ ಸಿಕ್ಬೋದು.
ಎಷ್ಟೋ ಬೆಳ್ಕೊಂಡವ್ರು ತಗೋ ಕಷ್ಟಪಟ್ಟು ಪಾಪ.
ಕಷ್ಟಪಡದೆ ಸುಮ್ಮನೆ ಬರೋಕೆ ಅದೇನು ಅಂಗಡಿ ಇರೋದು.
ಹ್ಞೂ ಚೆನ್ನಾಗಿ ಬಂದೈತೆ. ಅದೇ ಗೆಣಸು ಥರದವೇನಾದ್ರು ಬರ್ತವೇನಪ್ಪ ಇಲ್ಲಿ ಅಲ್ವಾ?